ಒಂಬತ್ತನೆಯ ತರಗತಿಯಲ್ಲಿ ಅಧ್ಯಯನ ಮಾಡತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಸ್ನೇಹಿತರಿಗೂ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಗುರುತ್ವ ಘಟಕದಲ್ಲಿ ಬರುವ ಅಭ್ಯಾಸದ ಮಧ್ಯದ ಮತ್ತು ಅಭ್ಯಾಸದ ಕೊನೆಯಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಒಂಬತ್ತನೆಯ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಒಂಬತ್ತು ಗುರುತ್ವ ಘಟಕದ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪಠ್ಯಪೂರಕ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ನಿರೂಪಿಸಿ. ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ನಿರೂಪಿಸಿ. ವಿಶ್ವದ ಪ್ರತಿಯೊಂದು ವಸ್ತುವು ಪ್ರತಿಯೊಂದು ಇತರೆ ವಸ್ತುವನ್ನು ಬಲವೊಂದರಿಂದ ಆಕರ್ಷಿಸ್ತದೆ. ಈ ಬಲವು ಅವುಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿರ್ತದೆ ಮತ್ತು ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತಕ್ಕಂಥದ್ದು. ಎರಡನೇ ಪ್ರಶ್ನೆ, ಭೂಮಿ ಮತ್ತು ಅದರ ಮೇಲ್ಮೈ ಮೇಲೆ ವಸ್ತುವಿನ ನಡುವಿನ ಗುರುತ್ವಾಕರ್ಷಣಾ ಬಲದ ಪರಿ ಪರಿಣಾಮ ಪರಿಮಾಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. F is equal to capital G capital M into small m divide by R square. ಸ್ವತಂತ್ರ ಪತನ ಎಂದರೇನು? ಗುರುತ್ವಾಕರ್ಷಣಾ ಬಲದ ಪರಿಣಾಮದಿಂದ ಕಾಯಗಳು ಭೂಮಿಯ ಕಡೆಗೆ ಸ್ವತಂತ್ರವಾಗಿ ಬೀಳುವುದನ್ನು ಸ್ವತಂತ್ರ ಪತನ ಅಂತ ಕರೆಯಲಾಗ್ತದೆ. ಗುರುತ್ವ ವೇಗೋತ್ಕರ್ಷ ಎಂದರೇನು? ಕಾಯವು ಭೂಮಿಯ ಕಡೆಗೆ ಬೀಳುವಾಗ ಗಳಿಸಿಕೊಳ್ಳುವ ವೇಗೋತ್ಕರ್ಷವನ್ನು ಗುರುತ್ವ ವೇಗೋತ್ಕರ್ಷ ಅಂತ ಕರೆಯಲಾಗ್ತದೆ. ಒಂದು ವಸ್ತುವಿನ ರಾಶಿ ಮತ್ತು ಅದರ ತೂಕ ಇವುಗಳ ನಡುವಿನ ವ್ಯತ್ಯಾಸವೇನು? ಒಂದು ವಸ್ತುವಿನ ರಾಶಿ ಮತ್ತು ಅದರ ತೂಕ ಇವುಗಳ ನಡುವಿನ ವ್ಯತ್ಯಾಸವೇನು? ರಾಶಿ ಇದು ಕಾಯದ ನೈಜ ಗುಣ, ತೂಕ ಇದು ಕಾಯದ ಮೇಲೆ ವರ್ತಿಸುವ ಬಲ. ರಾಶಿ ಇದೊಂದು ಜಡತ್ವದ ಅಳತೆಯಾಗಿದೆ, ತೂಕ ಅನ್ನೋದು ಗುರುತ್ವದ ಅಳತೆಯಾಗಿದೆ. ರಾಶಿ ಇದರ ಬೆಲೆ ಸ್ಥಿರವಾಗಿರ್ತದೆ, ಅದರ ತೂಕದ ಇದರ ಬೆಲೆ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾವಣೆ ಆಗ್ತದೆ. ರಾಶಿ ಇದೊಂದು ಅದಿಶ ಪರಿಮಾಣ, ತೂಕ ಇದೊಂದು ಸದಿಶ ಪರಿಮಾಣ. ರಾಶಿಯ ಏಕಮಾನ ಮೂಲಮಾನ ಕೆ ಜಿ, ತೂಕದ ಮೂಲಮಾನ ನ್ಯೂಟನ್.
ಆರನೇ ಪ್ರಶ್ನೆ, ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕ ಭೂಮಿ ಮೇಲಿನ ತೂಕದ ಆರನೇ ಒಂದರಷ್ಟಿರ್ತದೆ ಏಕೆ? ಚಂದ್ರನ ಮೇಲಿನ ಗುರುತ್ವ ಬಲವು ಭೂಮಿಯ ಮೇಲಿನ ಗುರುತ್ವ ಬಲದ ಆರನೇ ಒಂದರಷ್ಟಿರ್ತದೆ. ಆದ್ದರಿಂದ ಚಂದ್ರನ ಮೇಲಿನ ಒಂದು ವಸ್ತುವಿನ ತೂಕ ಭೂಮಿಯ ಮೇಲಿನ ಅದರ ತೂಕದ ಆರನೇ ಒಂದರಷ್ಟಿರ್ತದೆ. ಒಂದು ತೆಳುವಾದ ಮತ್ತು ಬಲಿಷ್ಠವಾದ ದಾರದಿಂದ ಮಾಡಲ್ಪಟ್ಟ ಒಂದು ಶಾಲಾ ಬ್ಯಾಗ್ನ ಪಟ್ಟಿಯನ್ನು ಹಿಡಿದುಕೊಳ್ಳುವುದು ಕಷ್ಟಕರ ಏಕೆ? ಕಾಯದ ಮೇಲೆ ವರ್ತಿಸುವ ಒತ್ತಡವು ಅದರ ವಿಸ್ತೀರ್ಣಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ. ಆದ್ದರಿಂದ ತೆಳುವಾದ ಬ್ಯಾಗ್ನ ಪಟ್ಟಿಯು ಹೆಚ್ಚು ಒತ್ತಡ ಉಂಟು ಮಾಡುವುದರಿಂದ ಹಿಡಿದುಕೊಳ್ಳುವುದು ಕಷ್ಟ. ಹಾಗಾಗಿ ಬ್ಯಾಗ್ಗಳಿಗೆ ಅಗಲವಾದ ಪಟ್ಟಿ ಅಳವಡಿಸುತ್ತಾರೆ. ಎಂಟನೇ ಪ್ರಶ್ನೆ, ಪ್ಲವನತೆ ಎಂದರೇನು? ಪ್ಲವನತೆ ಎಂದರೇನು? ಯಾವುದೇ ದ್ರವವು ಕಾಯದ ಮೇಲೆ ವರ್ತಿಸುವ ಮೇಲ್ಮುಖ ಬಲವನ್ನು ಪ್ಲವನತೆ ಅಂತ ಕರೆಯಲಾಗ್ತದೆ. ಒಂಬತ್ತನೇ ಪ್ರಶ್ನೆ, ನೀರಿನ ಮೇಲಿಟ್ಟ ವಸ್ತುವೊಂದು ತೇಲಲು ಅಥವಾ ಮುಳುಗಲು ಕಾರಣವೇನು? ವಸ್ತುವಿನ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಹೆಚ್ಚಿದ್ದರೆ ಅದು ತೇಲ್ತದೆ, ನೀರಿನ ಸಾಂದ್ರತೆ ಕಡಿಮೆ ಕಡಿಮೆ ಇದ್ದರೆ ಅದು ಮುಳುಗ್ತದೆ. ಹತ್ತನೇ ಪ್ರಶ್ನೆ, ಒಂದು ತೂಗು ಯಂತ್ರದ ಮೇಲೆ ನಿಮ್ಮ ರಾಶಿ ನಲವತ್ತೆರಡು ಕೆ ಜಿ ಇರುವುದನ್ನು ಕಾಣುವಿರಿ. ನಿಮ್ಮ ರಾಶಿ ನಲವತ್ತೆರಡು ಕೆ ಜಿಗಿಂತ ಹೆಚ್ಚು ಅಥವಾ ಕಡಿಮೆ ಇದೆಯೇ? ರಾಶಿಯು ಕಾಯದ ನೈಜ ಗುಣವಾಗಿರುವುದರಿಂದ ಅದು ಯಾವಾಗಲೂ ಸ್ಥಿರವಾಗಿರ್ತದೆ. ಹನ್ನೊಂದನೇ ಪ್ರಶ್ನೆ, ನಿಮ್ಮ ಬಳಿ ತಕ್ಕಡಿಯಲ್ಲಿ ತೂಗಿದ ನಿಮ್ಮ ಬಳಿ ತಕ್ಕಡಿಯಲ್ಲಿ ತೂಗಿದ ನೂರು ಕೆ ಜಿ ರಾಶಿ ಇರುವ ಒಂದು ಹತ್ತಿ ಚೀಲ ಮತ್ತು ಒಂದು ಕಬ್ಬಿಣದ ತುಂಡಿದೆ. ವಾಸ್ತವವಾಗಿ ಒಂದು ಇನ್ನೊಂದಕ್ಕಿಂತ ಭಾರವಾಗಿದೆ. ಅವುಗಳಲ್ಲಿ ಯಾವುದು ಭಾರವಾಗಿದೆ ಎಂದು ಮತ್ತು ಏಕೆ ಎಂಬುದನ್ನು ಹೇಳಬಲ್ಲಿರಾ ಹೇಳುವಿರಾ? ಎರಡರ ರಾಶಿಯು ಒಂದೇ ಆಗಿದ್ದರೂ ಗಾತ್ರದಲ್ಲಿ ಬೇರೆಯಾಗಿರ್ತಾವು. ಕಬ್ಬಿಣದ ತುಂಡಿಗಿಂತ ಹತ್ತಿಯು ಚೀಲದ ಗಾತ್ರ ಹೆಚ್ಚಾಗಿರ್ತದೆ. ಇಲ್ಲಿ ಹತ್ತಿಯ ಚೀಲವು ಹೆಚ್ಚು ಮೇಲ್ಮುಖ ಬಲ ಅನುಭವಿಸುವುದರಿಂದ ಹೆಚ್ಚು ಭಾರ ಅನ್ನಿಸ್ತದೆ. ಇನ್ನು ಮುಂದೆ ಅಭ್ಯಾಸದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಎರಡು ವಸ್ತುಗಳ ನಡುವೆ ಇರುವ ದೂರವನ್ನು ದೂರದ ದೂರವನ್ನು ಅರ್ಧದಷ್ಟು ಕಡಿಮೆಗೊಳಿಸಿದಾಗ ಅವುಗಳ ನಡುವಿನ ಗುರುತ್ವ ಬಲ ಹೇಗೆ ಬದಲಾಗ್ತದೆ? ಗುರುತ್ವ ಬಲವು ಕಾಯಗಳ ನಡುವಿನ ದೂರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ. ಕಾಯಗಳ ನಡುವಿನ ದೂರವನ್ನು ಅರ್ಧದಷ್ಟು ಕಡಿಮೆ ಮಾಡಿದಾಗ, ಅಂದರೆ F is equal to one upon D square ಇರ್ತದೆ. ಇಲ್ಲಿ ಡಿ ಸ್ಕ್ವೇರ್ ಮೇಲೆ ಅರ್ಧದಷ್ಟು ಕಡಿಮೆ ಮಾಡಿದಾಗ, ಒಂದು ಎರಡು ಅಂಶಷ್ಟು ಸ್ಕ್ವೇರ್ ಮಾಡಿದಾಗ, ಆಗ ಒಂದು divide by one divide by four ಅಂದ್ರೆ ನಾಲ್ಕು. ಅಂದ್ರೆ ಎರಡು ವಸ್ತುಗಳ ನಡುವಿನ ದೂರ ಅರ್ಧದಷ್ಟು ಕಡಿಮೆ ಮಾಡಿದಾಗ ಅವುಗಳ ನಡುವಿನ ಗುರುತ್ವ ಬಲ ನಾಲ್ಕು ಪಟ್ಟು ಹೆಚ್ಚಾಗ್ತದೆ. ಏನಾಗ್ತದೆ? ನಾಲ್ಕು ಪಟ್ಟು ಹೆಚ್ಚಾಗ್ತದೆ.
ಎರಡನೇ ಪ್ರಶ್ನೆ, ಗುರುತ್ವ ಬಲವು ಎಲ್ಲ ವಸ್ತುಗಳ ಮೇಲೆ ಅವುಗಳ ರಾಶಿಗಳಿಗೆ ಸಮಾನಾನುಪಾತದಲ್ಲಿ ವರ್ತಿಸ್ತದೆ. ಹಾಗಿದ್ರೆ ಭಾರವಾದ ರಾಶಿಯ ವಸ್ತು ಹಗುರವಾದ ವಸ್ತುವಿಗಿಂತ ಬೇಗನೆ ಬೀಳುವುದಿಲ್ಲವೇಕೆ? ಸರಿ ಉತ್ತರ, ಗುರುತ್ವ ವೇಗೋತ್ಕರ್ಷದ ಪರಿಣಾಮವಾಗಿ ಕಾಯವು ಕೆಳಗೆ ಬೀಳ್ತಾವು. ಒಂದು ಪ್ರದೇಶದ ಗುರುತ್ವ ವೇಗೋತ್ಕರ್ಷದ ಬೆಲೆ ಸ್ಥಿರವಾಗಿರ್ತದೆ. ಆದ್ದರಿಂದ ಅವುಗಳ ರಾಶಿ ಎಷ್ಟೇ ಇದ್ದರೂ ಒಂದೇ ವೇಗದಲ್ಲಿ ಕೆಳಗೆ ಬೀಳ್ತದೆ. ಭೂಮಿ ಮತ್ತು ಅದರ ಮೇಲ್ಮೈ ಮೇಲಿನ ಒಂದು ಕೆ ಜಿ ರಾಶಿ ಇರುವ ವಸ್ತುವೊಂದರ ನಡುವಿನ ಗುರುತ್ವ ಬಲದ ಪರಿಮಾಣ ಎಷ್ಟು? ಭೂಮಿಯ ರಾಶಿ ಆರು ಇಂಟು ಹತ್ತರ ಘಾತ ಇಪ್ಪತ್ನಾಲ್ಕು ಕೆ ಜಿ, ತ್ರಿಜ್ಯ ಆರು ಇಂಟು ನಾಲ್ಕು ಇಂಟು ಆರು ಪಾಯಿಂಟ್ ನಾಲ್ಕು ಇಂಟು ಹತ್ತರ ಘಾತ ಆರು ಮೀಟರ್. ಇಲ್ಲಿ ಕಾಯದ ರಾಶಿ ಎಮ್ is equal to ಒಂದು ಕೆ ಜಿ ಕೊಡಲಾಗಿದೆ. ಭೂಮಿಯ ರಾಶಿ ಎಮ್ is equal to ಆರು ಇಂಟು ಹತ್ತರ ಘಾತ ಇಪ್ಪತ್ನಾಲ್ಕು ಕೆ ಜಿ, ಭೂಮಿಯ ತ್ರಿಜ್ಯ R is equal to six point four into ten to six meter, ಗುರುತ್ವ ಸ್ಥಿರಾಂಕ G is equal to six point six seven into ten to minus L one. ಗುರುತ್ವ ಬಲ ಕಂಡು ಸೂತ್ರ, ಗುರುತ್ವ ಬಲ F is equal to capital G capital M into small m divide by R square. F is equal to six point six seven into ten to minus L one into six into ten to twenty four into one divide by six point four into ten to six ರಷ್ಟು ಟು. ಆಗ ಎಫ್ ಬೆಲೆ ಕಂಡಾಗ ಅದು nine point seven seven newton ಆಗ್ತದೆ. ನಾಲ್ಕನೇ ಪ್ರಶ್ನೆ, ಭೂಮಿ ಮತ್ತು ಚಂದ್ರ ಒಂದು ಒಂದನ್ನೊಂದು ಗುರುತ್ವ ಬಲದಿಂದ ಆಕರ್ಷಿಸುತ್ತವೆ. ಚಂದ್ರನು ಭೂಮಿಯನ್ನು ಆಕರ್ಷಿಸುವ ಬಲಕ್ಕಿಂತ ಹೆಚ್ಚಾಗಿರುವ ಅಥವಾ ಕಡಿಮೆ ಇರುವ ಅಥವಾ ಅಷ್ಟೇ ಇರುವ ಬಲದಿಂದ ಭೂಮಿಯು ಚಂದ್ರನನ್ನು ಆಕರ್ಷಿಸುತ್ತದೆ ಏಕೆ? ಗುರುತ್ವ ಬಲವು ಕಾಯಗಳ ರಾಶಿ ಮತ್ತು ಅವುಗಳ ನಡುವಿನ ದೂರದ ಅವಲಂಬಿಸಿರ್ತದೆ. ಭೂಮಿ ಮತ್ತು ಚಂದ್ರರಿಗೆ ಸಂಬಂಧಿಸಿದಂತೆ ಅವುಗಳ ರಾಶಿ ಮತ್ತು ದೂರ ಸ್ಥಿರವಾಗಿರುವುದರಿಂದ ಅವುಗಳ ನಡುವಿನ ಗುರುತ್ವ ಬಲ ಸ್ಥಿರವಾಗಿರ್ತದೆ. ಐದನೇ ಪ್ರಶ್ನೆ, ಒಂದು ವೇಳೆ ಚಂದ್ರ ಮತ್ತು ಭೂಮಿಯನ್ನು ಆಕರ್ಷಿಸಿದ್ದೇ ಆದರೆ ಭೂಮಿಯು ಚಂದ್ರನ ಕಡೆಗೆ ಚಲಿಸುವುದಿಲ್ಲವೇಕೆ? ಸರಿ ಉತ್ತರ, ಭೂಮಿ ಮತ್ತು ಚಂದ್ರನ ನಡುವಿನ ಆಕರ್ಷಣಾ ಶಕ್ತಿ ಸ್ಥಿರವಾಗಿರ್ತದೆ. ಭೂಮಿಯ ರಾಶಿಯು ಚಂದ್ರನ ರಾಶಿಗಿಂತ ಹೆಚ್ಚಾಗಿರ್ತದೆ. ಇದರಿಂದಾಗಿ ಭೂಮಿಯು ಚಂದ್ರನ ಕಡೆಗೆ ಚಲಿಸುವುದಿಲ್ಲ. ಆರನೇ ಪ್ರಶ್ನೆ, ಕೆಳಗಿನ ಸಂದರ್ಭಗಳಲ್ಲಿ ಎರಡು ವಸ್ತುಗಳ ನಡುವಿನ ಬಲ ಏನಾಗ್ತದ? ಒಂದು ವಸ್ತುವಿನ ರಾಶಿ ಇನ್ನೊಂದರ ಎರಡರಷ್ಟಾದಾಗ ಗುರುತ್ವ ಬಲದ ಬಲವು ಕಾಯದ ರಾಶಿಯೊಂದಿಗೆ ನೇರ ಅನುಪಾತವನ್ನು ಹೊಂದಿರ್ತದೆ. ಕಾಯದ ರಾಶಿ ಎರಡರಷ್ಟು ಹೆಚ್ಚಾದಾಗ ಗುರುತ್ವ ಬಲ ಎರಡರಷ್ಟು ಹೆಚ್ಚಾಗ್ತದೆ.
ಎರಡು ವಸ್ತುಗಳ ನಡುವಿನ ದೂರ ಎರಡರಷ್ಟು ಮತ್ತು ಮೂರರಷ್ಟಾದಾಗ ಗುರುತ್ವ ಬಲಗಳ ಬಲವು ಕಾಯಗಳ ನಡುವಿನ ದೂರದ ವರ್ಗಕ್ಕೆ ವಿಲೋಮ ಅನುಪಾತ ಇರ್ತದೆ. ಎರಡು ವಸ್ತುಗಳ ನಡುವಿನ ದೂರ ಎರಡರಷ್ಟಾದಾಗ ಏನಾಗ್ತದೆ? F is equal to one upon D square. D square ಅಂದರೆ ಎರಡು, ಎರಡರಷ್ಟಾದಾಗ ಒನ್ ಅಪಾನ್ ನಾಲ್ಕು ಅಂದ್ರೆ ನಾಲ್ಕರಷ್ಟು ಕಡಿಮೆ ಆಗ್ತದೆ. ಇನ್ನು ಮೂರರಷ್ಟಾದಾಗ F is equal to one divide D square ಅಂದಾಗ ಮೂರು ವರ್ಗ ಅಂದರೆ ಒಂಬತ್ತು, ಒಂಬತ್ತರಷ್ಟು ಕಡಿಮೆ, ಪಟ್ಟು ಕಡಿಮೆ ಆಗ್ತದೆ ಗುರುತ್ವ ಬಲ. ಇನ್ನು ಮೂರನೇ ಪ್ರಶ್ನೆ, ಎರಡು ವಸ್ತುಗಳ ರಾಶಿ ಎರಡರಷ್ಟಾದಾಗ ಅವುಗಳ ನಡುವಿನ ಬಲ ಏನಾಗ್ತದೆ? ಗುರುತ್ವ ಬಲವು ಕಾಯದ ರಾಶಿಯೊಂದಿಗೆ ನೇರ ಅನುಪಾತವನ್ನು ಹೊಂದಿರ್ತದೆ. ಕಾಯದ ರಾಶಿ ಎರಡರಷ್ಟು ಹೆಚ್ಚಾದಾಗ ಗುರುತ್ವ ಬಲ ನಾಲ್ಕರಷ್ಟು ಏನಾಗ್ತದೆ? ಹೆಚ್ಚಾಗ್ತದೆ. ವಿಶ್ವವ್ಯಾಪ್ತಿ ಗುರುತ್ವ ನಿಯಮದ ಪ್ರಾಮುಖ್ಯತೆ ಏನು? ವಿಶ್ವವ್ಯಾಪ್ತಿ ಗುರುತ್ವ ನಿಯಮದ ಪ್ರಾಮುಖ್ಯತೆ, ನಮ್ಮನ್ನು ಭೂಮಿ ಬಂಧಿಸಿರ್ತಕ್ಕಂಥ ಬಲ, ಎರಡನೇದು ಭೂಮಿಯ ಸುತ್ತ ಚಂದ್ರನ ಚಲನೆ, ಮೂರನೇದು ಸೂರ್ಯನ ಸುತ್ತ ಗ್ರಹಗಳ ಚಲನೆ, ನಾಲ್ಕನೇದು ಸೂರ್ಯ ಮತ್ತು ಚಂದ್ರ ಇರ್ತಕ್ಕಂಥ ಉಬ್ಬರ ಇಳಿತಗಳು. ಸ್ವತಂತ್ರ ಪತನ ಬೀಳುವಿಕೆಯ ವೇಗೋತ್ಕರ್ಷವೆಂದರೇನು? ಸ್ವತಂತ್ರ ಪತನದ ಬೀಳುವಿಕೆಯ ವೇಗೋತ್ಕರ್ಷ ಎಂದರೇನು? ಭೂಮಿಯ ಮೇಲೆ ಸ್ವತಂತ್ರವಾಗಿ ಬೀಳುತ್ತಿರುವ ಕಾಯ ಗಳಿಸಿಕೊಳ್ಳುವ ವೇಗೋತ್ಕರ್ಷವನ್ನು ಗುರುತ್ವ ವೇಗೋತ್ಕರ್ಷ ಅಂತ ಕರೀತಾರೆ. ಇನ್ನು ಒಂಬತ್ತನೇ ಪ್ರಶ್ನೆ, ಭೂಮಿ ಮತ್ತು ವಸ್ತುವೊಂದರ ನಡುವಿನ ಗುರುತ್ವ ಬಲವನ್ನು ಏನೆಂದು ಕರೆಯುತ್ತೇವೆ? ಕಾಯದ ತೂಕ ಅಂತ ಕರೆಯಲಾಗ್ತದೆ. ಅಮಿತನು ಅವನ ಸ್ನೇಹಿತನೊಬ್ಬನ ಸಲಹೆಯಂತೆ ಧ್ರುವಗಳ ಬಳಿ ಹತ್ತಿರ ಸ್ವಲ್ಪ ಚಿನ್ನವನ್ನು ಖರೀದಿಸಿದನು. ಅದನ್ನು ಸಂಭಾಜಕ ವೃತ್ತ ಬಳಿ ಅವನ ಸ್ನೇಹಿತನು ಭೇಟಿಯಾದಾಗ ಆತನಿಗೆ ಹಸ್ತಾರಿಸ್ ಹಸ್ತಾಂತರಿಸುತ್ತಾನೆ. ಖರೀದಿಸಿದ ಚಿನ್ನದ ತೂಕ ಅವನು ಸ್ನೇಹಿತನು ಒಪ್ಪುತ್ತಾನೆ, ಇಲ್ಲದಿದ್ದರೆ ಏಕೆ? ಕಾಯದ ರಾಶಿಯ ಮೇಲೆ ವರ್ತಿಸುವ ಗುರುತ್ವ ಬಲ ತೂಕ ಅಂತ ಕರೆಯಲಾಗ್ತದೆ. ಧ್ರುವಗಳಲ್ಲಿ ಗುರುತ್ವ ಬಲ ಹೆಚ್ಚಾಗಿರೋದ್ರಿಂದ ತೂಕ ಹೆಚ್ಚಿರ್ತದೆ. ಇನ್ನು ಸಂಭಾಜಕ ಬಳಿ ಗುರುತ್ವ ಬಲ ಕಡಿಮೆ ಇರೋದ್ರಿಂದ ಅದೇ ವಸ್ತು ಪರೀಕ್ಷಿಸಿದಾಗ ತೂಕ ಕಡಿಮೆ ಆಗ್ತದೆ. ಕಾರಣ ಸ್ನೇಹಿತರು ಇದನ್ನು ಒಪ್ಪುವುದಿಲ್ಲ. ಹನ್ನೊಂದನೇ ಪ್ರಶ್ನೆ, ಕಾಗದದ ಹಾಳೆಯು ಅದನ್ನು ಚೆಂಡಿನ ಆಕಾರದಲ್ಲಿ ಸುತ್ತಿ ಬೀಳಿಸಿದ್ದರಿಂದ ನಿಧಾನವಾಗಿ ಬೀಳುತ್ತದೆ ಏಕೆ? ಕಾಗದ ಹಾಳೆಯ ವಿಸ್ತೀರ್ಣ ಹೆಚ್ಚಿರ್ತದೆ, ಆದ್ದರಿಂದ ಅದು ಹೆಚ್ಚು ಗಾಳಿ ಗಾಳಿಯ ಪ್ರತಿರೋಧವನ್ನು ಎದುರಿಸ್ತದೆ, ಹಾಗಾಗಿ ಅದು ನಿಧಾನವಾಗಿ ಬೀಳ್ತದೆ. ಹನ್ನೆರಡನೇ ಪ್ರಶ್ನೆ, ಚಂದ್ರನ ಮೇಲಿನ ಗುರುತ್ವ ಬಲವು ಭೂಮಿಯ ಮೇಲಿನ ಗುರುತ್ವ ಬಲದ ಆರನೆಯ ಒಂದರಷ್ಟು ಶಕ್ತಿಯುತವಾಗಿರ್ತದೆ. ನ್ಯೂಟನ್ಗಳಲ್ಲಿ ಚಂದ್ರ ಮತ್ತು ಭೂಮಿಯ ಮೇಲೆ ಹತ್ತು ಕೆ ಜಿ ಇರುವ ವಸ್ತುವಿನೊಂದರ ತೂಕವೆಷ್ಟು? ಭೂಮಿಯ ಮೇಲಿನ ಕಾಯದ ತೂಕ ರಾಶಿ ಮತ್ತು ಇಂಟು ಗುರುತ್ವ ವೇಗೋತ್ಕರ್ಷ ಆಗಿರ್ತದೆ. ಆಗ ಹತ್ತು ಇಂಟು ಒಂಬತ್ತು ಪಾಯಿಂಟ್ ಎಂಟು ಅಂದಾಗ ತೊಂಬತ್ತೆಂಟು ನ್ಯೂಟನ್ ಆಗ್ತದೆ.
ಇನ್ನು ಚಂದ್ರನ ಮೇಲಿನ ಕಾಯದ ತೂಕ ಆರನೇ ಒಂದರಷ್ಟು ಇಂಟು ಭೂಮಿ ಮೇಲಿನ ಕಾಯದ ತೂಕ ಅಂದಾಗ ಆರನೇ ಒಂದು ಇಂಟು ತೊಂಬತ್ತೆಂಟು ಮಾಡಿದಾಗ ಹದಿನಾರು ಪಾಯಿಂಟ್ ಮೂರು ಮೂರು ನ್ಯೂಟನ್ ಆಗ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, ಒಂದು ಚೆಂಡೊಂದು ನಲವತ್ತೊಂಬತ್ತು ಮೀಟರ್ ಪರ್ ಸೆಕೆಂಡ್ ವೇಗದೊಂದಿಗೆ ಲಂಬವಾಗಿ ಮೇಲಕ್ಕೆ ಎಸೆಯಲಾಗಿದೆ. ಹಾಗಾದರೆ ಅದು ತಲುಪುವ ಗರಿಷ್ಠ ಎತ್ತರ ಎಷ್ಟ? ಅದು ಭೂಮಿಯ ಮೇಲ್ಮೈಗೆ ಹಿಂದಿರುಗಲು ತೆಗೆದುಕೊಳ್ಳುವ ಒಟ್ಟು ಕಾಲ ಕಂಡುಹಿಡಿಯಿರಿ. ಇಲ್ಲಿ ಆರಂಭಿಕ ವೇಗ ನಲವತ್ತೊಂಬತ್ತು ಮೀಟರ್ ಪರ್ ಸೆಕೆಂಡ್, ಅಂತಿಮ ವೇಗ ಸೊನ್ನೆ, ಗುರುತ್ವ ವೇಗೋತ್ಕರ್ಷ ಜಿ ಬೆಲೆ nine point eight metre per second square. ಅದು ತಲುಪುವ ಗರಿಷ್ಠ ಎತ್ತರ ಕಂಡುಹಿಡಿಯಬೇಕು. ಆಗ V square is equal to U square plus two G S. ಆಗ S equal to V square minus U square divide by two G ಅಂದಾಗ ನಲವತ್ತೊಂಬತ್ತರ ವರ್ಗ ಡಿವೈಡ್ ಬೈ ಎರಡು ಇಂಟು ಒಂಬತ್ತು ಪಾಯಿಂಟ್ ಎಂಟು ಮಾಡಿದಾಗ ಎರಡು ಸಾವಿರದ ನಾಲ್ಕುನೂರ ಒಂದು ಡಿವೈಡ್ ಬೈ ನೂರ ತೊಂಬತ್ತಾರು ಮಾಡಿದಾಗ ನೂರ ಇಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಬರ್ತದೆ. ಅದು ಭೂಮಿಯ ಮೇಲ್ಮೈ ಹಿಂದಿರುಗಲು ತೆಗೆದುಕೊಳ್ಳುವ ಒಟ್ಟು ಕಾಲ ಎಷ್ಟು? V is equal to U plus G T. T is equal to V minus U divide by G ಅಂದಾಗ ನಲವತ್ತೊಂಬತ್ತು ಡಿವೈಡ್ ಬೈ ಒಂಬತ್ತು ಪಾಯಿಂಟ್ ಎಂಟು ಅಂದ್ರೆ ಐದು ಸೆಕೆಂಡ್ ಆಗ್ತದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಎತ್ತರವಿರುವ ಒಂದು ಗೋಪುರದ ಮೇಲಿಂದ ಒಂದು ಕಲ್ಲನ್ನು ಬಿಡಲಾಗಿದೆ. ಹಾಗಾದರೆ ಅದು ಭೂಮಿಯ ತಲುಪಿದಕ್ಕಿಂತ ತಲುಪುವುದಕ್ಕಿಂತ ಸ್ವಲ್ಪ ಮೊದಲು ಅದರ ಅಂತಿಮ ವೇಗವೆಷ್ಟು? ಆರಂಭಿಕ ವೇಗ you is equal to ಸೊನ್ನೆ, ಎತ್ತರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್, ಗುರುತ್ವ ವೇಗೋತ್ಕರ್ಷ G is equal to nine point eight metre per second, ಅಂತಿಮ ವೇಗ ಕಂಡುಹಿಡಿಬೇಕು. ಆಗ V square is equal to U square plus two G S ಸೂತ್ರ ಬಳಕೆ ಮಾಡೋಣ. ಆಗ V square is equal to U ಅಂದರೆ ಜೀರೋ ಸ್ಕ್ವೇರ್ ಆಗ್ತದೆ, ಪ್ಲಸ್ ಎರಡು ಇಂಟು ಒಂಬತ್ತು ಪಾಯಿಂಟ್ ಎಂಟು ಇಂಟು ಹತ್ತೊಂಬತ್ತು ಪಾಯಿಂಟ್ ಆರು ಮಾಡಿದಾಗ V square is equal to ಹತ್ತೊಂಬತ್ತು ಪಾಯಿಂಟ್ ಆರು ಇಂಟು ಹತ್ತೊಂಬತ್ತು ಪಾಯಿಂಟ್ ಆರು, ಅವಾಗ ವಿ is equal to ಹತ್ತೊಂಬತ್ತು ಪಾಯಿಂಟ್ ಆರು metre square metre per second square ಆಗ್ತದೆ ಪರ್ ಸೆಕೆಂಡ್ಸ್. ಒಂದು ಕಲ್ಲನ್ನು ಅದರ ಆರಂಭಿಕ ವೇಗ ನಲವತ್ತು ಮೀಟರ್ ಪರ್ ಸೆಕೆಂಡ್ ಇರುವಂತೆ ಲಂಬವಾಗಿ ಮೇಲಕ್ಕೆ ಎಸೆಯಲಾಗಿದೆ. ಜಿಯ ಬೆಲೆ ಹತ್ತು ಮೀಟರ್ ಪರ್ ಸೆಕೆಂಡ್ ಎಂದು ಭಾವಿಸಿ ಅದು ತಲುಪುವ ಗರಿಷ್ಠ ಎತ್ತರ ಕಂಡುಹಿಡಿಯಿರಿ. ಅದರ ನಿವ್ವಳ ಸ್ಥಾನಪಲ್ಲಟ ಚಲಿಸಿದ ಒಟ್ಟು ದೂರ ಕಂಡುಹಿಡಿಯಿರಿ. ಇಲ್ಲಿ ಆರಂಭಿಕ ವೇಗ you is equal to ನಲವತ್ತು ಮೀಟರ್ ಪರ್ ಸೆಕೆಂಡ್, ಅಂತಿಮ ವೇಗ you is equal to zero, ಗುರುತ್ವ ವೇಗೋತ್ಕರ್ಷ G is equal to ಹತ್ತು ಮೀಟರ್ ಪರ್ ಸೆಕೆಂಡ್. ಅಂದ್ರೆ ತಲುಪುವ ಗರಿಷ್ಠ ಎತ್ತರ V square is equal to U square plus two G S. ಹಾಗೆ S is equal to V square minus U square divide by two G. ಆಗ ಜೀರೋ ವರ್ಗ ಮೈನಸ್ ನಲವತ್ತು ವರ್ಗ divide by two into ten, ಆಗ ಹದಿನಾರು ನೂರು ಡಿವೈಡ್ ಬೈ ಇಪ್ಪತ್ತು ಅಂದಾಗ ಎಂಬತ್ತು ಮೀಟರ್ ಆಗ್ತದೆ. ಚಲಿಸಿದ ಒಟ್ಟು ದೂರ ಎರಡು ಇಂಟು ಎಂಬತ್ತು ಅಂದಾಗ ನೂರ ಅರವತ್ತು ಮೀಟರ್. ಸ್ಥಾನಪಲ್ಲಟ ಕಲ್ಲು ಮರಳಿ ಭೂಮಿಗೆ ತಲುಪುವ ಸ್ಥಾನಪಲ್ಲಟ ಸೊನ್ನೆ ಆಗ್ತದೆ.
ಭೂಮಿಯ ರಾಶಿ ಆರು ಇಂಟು ಹತ್ತರ ಘಾತ ಇಪ್ಪತ್ನಾಲ್ಕು ಕೆ ಜಿ ಮತ್ತು ಸೂರ್ಯನ ರಾಶಿ ಎರಡು ಇಂಟು ಹತ್ತರ ಘಾತ ಮೂವತ್ತು ಕೆ ಜಿ ಇದ್ದರೆ ಅವುಗಳ ನಡುವಿನ ಗುರುತ್ವ ಬಲ ಲೆಕ್ಕಿಸಿ. ಅವುಗಳ ನಡುವಿನ ಸರಾಸರಿ ದೂರ ಒಂದು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಹನ್ನೊಂದು ಮೀಟರ್. ಇಲ್ಲಿ ಭೂಮಿಯ ರಾಶಿ ಎಮ್ is equal to ಆರು ಇಂಟು ಹತ್ತರ ಘಾತ ಇಪ್ಪತ್ನಾಲ್ಕು ಕೆ ಜಿ, ಸೂರ್ಯನ ರಾಶಿ ಎಮ್ is equal to ಎರಡು ಇಂಟು ಹತ್ತರ ಘಾತ ಮೂವತ್ತು ಕೆ ಜಿ. ಅವುಗಳ ನಡುವಿನ ದೂರ D is equal to one point five into ಹತ್ತರ ಘಾತ ಹನ್ನೊಂದು ಮೀಟರ್. ಗುರುತ್ವ ಸ್ಥಿರಾಂಕ G is equal to ಆರು ಪಾಯಿಂಟ್ ಆರು ಏಳು ಇಂಟು ಹತ್ತರ ಘಾತ ಮೈನಸ್ ಹನ್ನೊಂದು. ಗುರುತ್ವ ಬಲ F is equal to G capital G capital M into small m divide by R square. ಆಗ F is equal to six point six seven into ten L minus L one into two into ten to thirty into six into ten twenty four divide by one point five into ten L one ರಷ್ಟು ಸ್ಕ್ವೇರ್. ಇದೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಎರಡು ಇಂಟು ಹತ್ತರ ಘಾತ ಇಪ್ಪತ್ತೆರಡು ನ್ಯೂಟನ್ ಆಗ್ತದೆ. ನೂರು ಮೀಟರ್ ಎತ್ತರವಿರುವ ಒಂದು ಗೋಪುರದ ಮೇಲಿಂದ ಒಂದು ಕಲ್ಲನ್ನು ಬಿಡಲಾಗಿದೆ ಮತ್ತು ಅದೇ ಸಮಯದಲ್ಲಿ ಮತ್ತೊಂದು ಕಲ್ಲನ್ನು ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ವೇಗದ ಲಂಬವಾಗಿ ಮೇಲಕ್ಕೆ ಎಸೆಯಲಾಗಿದೆ. ಎರಡು ಕಲ್ಲುಗಳು ಯಾವಾಗ ಮತ್ತು ಎಲ್ಲಿ ಸಂಧಿಸುತ್ತವೆ ಎನ್ನುವುದನ್ನು ಲೆಕ್ಕಿಸಿ. ಕಲ್ಲುಗಳು ಸಂಧಿಸುವ ಎತ್ತರ ಎಕ್ಸ್ ಎಂದು ಭಾವಿಸಿ. ಮೊದಲು ಕಲ್ಲು ಸಂಧಿಸುವ ಎತ್ತರ ಎಕ್ಸ್ ಮೈನ ನೂರು ಮೈನಸ್ ಎಕ್ಸ್ ಆಗ್ತದೆ. ಮೊದಲನೇ ಕಲ್ಲು ಎರಡನೇ ಕಲ್ಲನ್ನು ಸಂಧಿಸಲು ತೆಗೆದುಕೊಳ್ಳುವ ಕಾಲ ಅವು S is equal to U T plus one upon two A T square. A T square ಬದಲಾಗಿ ಜಿ ಟಿ ಸ್ಕ್ವೇರ್ ತೋರೋಣ. ಆಗ ಇಲ್ಲಿ ಎಲ್ಲ ಬೆಲೆಗಳನ್ನು ತುಂಬಿದಾಗ ನೂರು minus X is equal to zero into T plus one upon two G T square ಅಂದಾಗ ಒಂಬತ್ತು ಪಾಯಿಂಟ್ ಎಂಟು ಇಂಟು ಟಿ ಸ್ಕ್ವೇರ್ ಆಗ್ತದೆ. ಆಗ ನೂರು minus X is equal to nine point four point nine into T square ಆಗ್ತದೆ. ಅವಾಗ ಎಕ್ಸ್ is equal to ನೂರು ಮೈನಸ್ ನಾಲ್ಕು ಪಾಯಿಂಟ್ ಒಂಬತ್ತು ಎಕ್ಸ್ ಇಂಟು ಟಿ ಆಗ್ತದೆ. ಇಂಟು ಟಿ ಅದು ಎಕ್ಸ್ ಅಲ್ಲ ಇಂಟು ಟಿ.
ಎರಡನೇ ಕಲ್ಲು ಮೊದಲ ಕಲ್ಲನ್ನು ಸಂಧಿಸುವ ತೆಗೆದುಕೊಳ್ಳುವ ಕಾಲಾವಧಿ S equal to U T plus one upon two G T square ಮಾಡಿದಾಗ ಇಲ್ಲಿ X equal to twenty five into T plus one upon two into nine point eight into T square. ಆವಾಗ X equal to twenty five T minus ನಾಲ್ಕು four point nine into T square. ಸಮೀಕರಣ ಎರಡು. ಈಗ ಸಮೀಕರಣ ಒಂದು ಸಮೀಕರಣ ಎರಡನ್ನು ಕೂಡಿಸಿದಾಗ ಅವಾಗ ಎಕ್ಸ್ ಈಕ್ವಲ್ ಟು ನೂರು ಮೈನಸ್ ನಲವತ್ತೊಂಬತ್ತು ನಾಲ್ಕು ಪಾಯಿಂಟ್ ಒಂಬತ್ತು ಇಂಟು ಟಿ ಸ್ಕ್ವೇರ್. ಆಗ X twen two twenty five T is equal to ನೂರು ಆಗ್ತದೆ. ಟಿ is equal to ನಾಲ್ಕು ಸೆಕೆಂಡ್ ಬರ್ತದೆ. ಸಮೀಕರಣ ಎರಡರಲ್ಲಿ ಟಿನ ಬೆಲೆಯನ್ನು ಆದೇಶಿಸಿದಾಗ ಎಕ್ಸ್ is equal to ಇಪ್ಪತ್ತೈದು ಇಂಟು ನಾಲ್ಕು ಮೈನಸ್ ನಾಲ್ಕು ಪಾಯಿಂಟ್ ಒಂಬತ್ತು ಇಂಟು ನಾಲ್ಕು ಸ್ಕ್ವೇರ್. ಎಕ್ಸ್ ಈಕ್ವಲ್ ಟು ಇಪ್ಪತ್ತೈದು ನಾಲ್ಕಲೆ ನೂರು, ನಲವತ್ತು ನಾಲ್ಕು ನಾಲ್ಕು ಪಾಯಿಂಟ್ ಒಂಬತ್ತು ಇಂಟು ನಾಲ್ಕರ ವರ್ಗ ಹದಿನಾರು, ಹದಿನಾರು ಇಂಟು ನಾಲ್ಕು ಪಾಯಿಂಟ್ ಒಂಬತ್ತು ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು. ನೂರಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಆದಾಗ ಇಪ್ಪತ್ತೊಂದು ಪಾಯಿಂಟ್ ಆರು ಮೀಟ್ರ್ ಬರ್ತದೆ. ಎರಡು ಕಲ್ಲುಗಳು ಇಪ್ಪತ್ತೊಂದು ಪಾಯಿಂಟ್ ಆರು ಮೀಟರ್ ಎತ್ತರದಲ್ಲಿ ಒಂದೊಂದು ಸಂಧಿಸ್ತಾವೆ. ಹದಿನೆಂಟನೇ ಕ್ವಶನು, ಒಂದು ಚೆಂಡನ್ನು ಲಂಬವಾಗಿ ಮೇಲಕ್ಕೆ ಎಸೆದಾಗ ಅದು ಆರು ಸೆಕೆಂಡುಗಳ ನಂತರ ಹಿಂದಿರುಗ್ತದೆ. ಹಾಗಾದರೆ ಅದು ಮೇಲಕ್ಕೆ ಎಸೆಯುವಾಗ ಇದ್ದ ಅದರ ವೇಗ, ಎರಡನೇದು ಅದು ತಲುಪುವ ಗರಿಷ್ಠ ಎತ್ತರ, ಮೂರನೇದು ನಾಲ್ಕು ಸೆಕೆಂಡುಗಳ ನಂತರ ಅದರ ಸ್ಥಾನಗಳನ್ನು ಕಂಡುಹಿಡಿಯಿರಿ. ಮೊದಲನೇದು ಅದನ್ನು ಮೇಲಕ್ಕೆ ಎಸೆಯುವಾಗ ಇದ್ದ ಅದರ ವೇಗ, ಆರಂಭಿಕ ವೇಗ ಕಂಡುಹಿಡಿಯಬೇಕು. ಅಂತಿಮ ವೇಗ ಸೊನ್ನೆ ಅದ. ಗುರುತು ವೇಗೋತ್ಕರ್ಷ G is equal to minus nine point eight meter per second square. ಎತ್ತರ ಪ ತಲುಪಲು ತೆಗೆದುಕೊಳ್ಳುವ ಕಾಲ ಟಿ is equal to ಆರು ಡಿವೈಡ್ ಬೈ ಅಂದಾಗ ಮೂರು ಸೆಕೆಂಡ್ ಆಗ್ತದೆ. ನಂತರ V is equal to U plus G T. ಅವಾಗ zero is equal to U ಮ you minus ಒಂಬತ್ತು ಪಾಯಿಂಟ್ ಎಂಟು ಇಂಟು ಮೂರು ಆಗ್ತದೆ. ಆಗ you is equal to ತೊಂಬತ್ತು ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಇನ್ನು ಅದು ತಲುಪುವ ಗರಿಷ್ಠ ಎತ್ತರ S is equal to U T plus one point two G T square ಮಾಡಬೇಕು. ಆಗ ಎಸ್ ಈಕ್ವಲ್ ಟು ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಇಂಟು ಮೂರು plus one point two into minus ಒಂಬತ್ತು ಪಾಯಿಂಟ್ ಎಂಟು ಇಂಟು ಮೂರು ವರ್ಗ ಮಾಡಬೇಕು. ನಂತರ ಎಸ್ ಈಕ್ವಲ್ ಟು ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಇಂಟು ಮೂರು ಮಾಡಿದಾಗ ಎಂಬತ್ತೆಂಟು ಪಾಯಿಂಟ್ ಏಳು ಆಗ್ತದೆ. ನಂತರ one upon two X one upon two into minus nine point eight ಮಾಡಿದಾಗ ನಾಲ್ಕು ಪಾಯಿಂಟ್ ಒಂಬತ್ತು ಇಂಟು ಮೂರು ವರ್ಗ ಒಂಬತ್ತು ಆಗ್ತದೆ. ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಸ್ ಬೆಲೆ ನಲವತ್ತ್ನಾಲ್ಕು ಪಾಯಿಂಟ್ ಒಂದು ಮೀಟ್ರ್ ಬರ್ತದೆ. ಇನ್ನು ನಾಲ್ಕು ಸೆಕೆಂಡುಗಳ ನಂತರ ಅದರ ಸ್ಥಾನ ಕಂಡುಹಿಡಿದರು. ಆಗ S equal to U T plus one upon two G T square. ಇದರಲ್ಲಿ ಎಲ್ಲ ಬೆಲೆಗಳನ್ನು ತುಂಬೋಣ. ಆವಾಗ ಎಸ್ ಈಕ್ವಲ್ ಟು ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಇಂಟು ನಾಲ್ಕು plus one upon two into G T minus nine point ಎಂಟು ಇಂಟು ನಾಲ್ಕರ ವರ್ಗ. ಆಗ ಒಂದುನೂರ ಹದಿನೇಳು ಪಾಯಿಂಟ್ ಆರು ಮೈನಸ್ ನಾಲ್ಕು ಪಾಯಿಂಟ್ ಒಂಬತ್ತು ಇಂಟು ಹದಿನಾರು ಮಾಡೋಣ. ಆಗ ಒಂದುನೂರ ಹದಿನೇಳು ಪಾಯಿಂಟ್ ಆರಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಕಳೆಯೋಣ. ಆಗ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಮೀಟ್ರ್ ಆಗ್ತದೆ.
ಹತ್ತೊಂಬತ್ತನೇ ಪ್ರಶ್ನೆ, ನೀರಿನಲ್ಲಿ ಮುಳುಗಿಸಿದ ವಸ್ತುವೊಂದರ ಮೇಲಿನ ಪ್ಲವನತಾ ಬಲ ಯಾವ ದಿಕ್ಕಿನಲ್ಲಿ ವರ್ತಿಸ್ತದೆ? ಮೇಲ್ಮುಖವಾಗಿ ವರ್ತಿಸ್ತದೆ. ಪ್ಲಾಸ್ಟಿಕ್ ಪಟ್ಟಿಯೊಂದನ್ನು ನೀರಿನ ತಳಕ್ಕೆ ಬಿಟ್ಟಾಗ ಅದು ನೀರಿನ ಮೇಲ್ಮೈ ಮೇಲೆ ಬರಲು ಕಾರಣವೇನು? ಪ್ಲಾಸ್ಟಿಕ್ ಪಟ್ಟಿಯ ಮೇಲೆ ಪ್ಲವನತಾ ಬಲ ಪ್ರಯೋಗವಾಗುವುದರಿಂದ. ಇಪ್ಪತ್ತೊಂದನೇ ಪ್ರಶ್ನೆ, ಐವತ್ತು ಗ್ರಾಂ ವಸ್ತುವೊಂದರ ಘನಫಲ ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್, ನೀರಿನ ಸಾಂದ್ರತೆಯು ಒಂದು ಗ್ರಾಂ ಸೆಂಟಿಮೀಟರ್ ಸೆಂಟಿಮೀಟರ್ ಕ್ಯೂಬ್ ಆದಾಗ ಆ ವಸ್ತು ತೇಲುತ್ತದೆ ಅಥವಾ ಮುಳುಗುತ್ತದೆ? ಇಲ್ಲಿ ಸಾಂದ್ರತೆ is equal to ರಾಶಿ ಡಿವೈಡ್ ಬೈ ಗಾತ್ರ. ಆಗ ಐವತ್ತು ಡಿವೈಡ್ ಬೈ ಇಪ್ಪತ್ತು ಮಾಡಿದಾಗ ಎರಡು ಪಾಯಿಂಟ್ ಐದು ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ವಸ್ತುವಿನ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರೋದ್ರಿಂದ ಅದು ಮುಳುಗ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಐದುನೂರು ಗ್ರಾಂ ಮುಚ್ಚಿದ ಪೊಟ್ಟಣವೊಂದರ ಘನಫಲ ಮುನ್ನೂರ ಐವತ್ತು ಸೆಂಟಿಮೀಟರ್ ಕ್ಯೂಬ್. ಆ ಪೊಟ್ಟಣದ ಸಾಂದ್ರತೆಯು ಒಂದು ಗ್ರಾಂ ಸೆಂಟಿಮೀಟರ್ ಕ್ಯೂಬ್ ಆದಾಗ ನೀರಿನ ಮೇಲೆ ಅದು ತೇಲುತ್ತದೆ ಅಥವಾ ಮುಳುಗುತ್ತದೆ? ಈ ಪೊಟ್ಟಣದಿಂದ ಪಲ್ಲಟಗೊಂಡ ನೀರಿನ ರಾಶಿ ಎಷ್ಟು? ಇಲ್ಲಿ ಸಾಂದ್ರತೆ is equal to ರಾಶಿ ಡಿವೈಡ್ ಬೈ ಗಾತ್ರ ಆಗ್ತದೆ. ರಾಶಿ ಐದುನೂರು ಡಿವೈಡ್ ಬೈ ಮುನ್ನೂರೈವತ್ತು ಮಾಡಿದಾಗ ಒಂದು ಪಾಯಿಂಟ್ ನಾಲ್ಕು ಮೂರು ಗ್ರಾಮ್ ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ಅಂದರೆ ಪೊಟ್ಟಣ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರೋದ್ರಿಂದ ಅದು ಮುಳುಗ್ತದೆ. ಪೊಟ್ಟಣದಿಂದ ಪಲ್ಲಟಗೊಂಡ ನೀರಿನ ರಾಶಿಯು ಪೊಟ್ಟಣದ ಘನಫಲಕ್ಕೆ ಸಮನಾಗಿರ್ತದೆ, ಅಂದರೆ ಮುನ್ನೂರ ಐವತ್ತು ಗ್ರಾಮ್ ಆಗ್ತದೆ. ಇಷ್ಟು ಗುರುತ್ವ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದ ಮತ್ತು ಕೊನೆಯಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.